Shivamogga ಜಿಲ್ಲೆಯ ಹೊಸನಗರ ತಾಲೂಕಿನ ಸುಳುಗೋಡು ಗ್ರಾಮದ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ನೂತನ ಕಟ್ಟಡವನ್ನು ಶಿಕ್ಷಣ ಸಚಿವ ಎಸ್ Madhu Bangarappa ಉದ್ಘಾಟಿಸಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಅವರು, ಜಿಲ್ಲೆಯ ಪ್ರತಿ ಗ್ರಾಮ ಪಂಚಾಯಿತಿ ಮಟ್ಟದಲ್ಲಿ ಒಂದು ಸಹಕಾರ ಸಂಘ ಆರಂಭಿಸಬೇಕು ಎಂಬ ನಿಯಮದಂತೆ ನಿರ್ಣಯ ಕೈಗೊಳ್ಳಲು ಸಹಕಾರಿಗಳಿಗೆ ಕರೆ ನೀಡಿದ ಅವರು, ಸಹಕಾರಿ ಮಹಿಳಾ ಸಂಘಗಳು ಸ್ಥಾಪನೆ ಆಗಬೇಕು. ಸಹಕಾರಿ ಕ್ಷೇತ್ರ ಗಟ್ಟಿಯಾದರೆ ಕಟ್ಟ ಕಡೆಯ ವ್ಯಕ್ತಿ ಗಟ್ಟಿಯಾಗುತ್ತಾನೆ ಎಂದರು. ಈ ಸಂದರ್ಭದಲ್ಲಿ ಶಾಸಕ ಆರಗ ಜ್ಞಾನೇಂದ್ರ, ಮಾಜಿ ಸಚಿವ ಕಿಮ್ಮನೆ ರತ್ನಾಕರ್, ಡಿಸಿಸಿ ಬ್ಯಾಂಕ್ ಅಧ್ಯಕ್ಷ ಆರ್ ಎಂ ಮಂಜುನಾಥ್ ಗೌಡ ಹಾಗೂ ಇನ್ನಿತರರು ಉಪಸ್ಥಿತರಿದ್ದರು.
ಹಾಗೆ ಈ ಒಂದು ದೀಪ.
ಕಡೆ ಒಂದು ಶಾಲೆ ಕಾರ್ಯಕ್ರಮ, ಈ ಕಡೆಗೆ ಒಂದು ಶಾಲೆ ಕಾರ್ಯಕ್ರಮ, ಪ್ಲಸ್ ಇಲ್ಲೊಂದು ಕಾರ್ಯಕ್ರಮ, ಮೂರು ಕಡೆನೂ ಎರಡು ಕಡೆ ಭಾಷಣ ಮಾಡಿದ್ರು. ದೊಡ್ಡ ದೊಡ್ಡ ಕಾರ್ಯಕ್ರಮನೇ ಮಾಡಿದ್ರು. ಬಹಳ ಸಂತೋಷ ಆಗ್ತದೆ ಈ ಕಡೆ ಗ್ರಾಮೀಣ ಭಾಗಕ್ಕೆ ಬಂದು ಒಬ್ಬ ಶಿಕ್ಷಣ ಸಚಿವನಾಗಿ ಇಂಥ ಗ್ರಾಮಗಳಿಗೆ ಬಂದು ತಮ್ಮನ್ನೆಲ್ಲ ಭೇಟಿ ಮಾಡಿ ನನ್ನ ಇಲಾಖೆಯ ಶಾಲೆಗಳ ಸ್ಥಿತಿಗತಿಯನ್ನು ತಿಳ್ಕೊಳ್ತಕ್ಕಂಥದ್ದು ಅದು ಬಹಳ ಸಂತೋಷ ಆಗ್ತದೆ ಮತ್ತೆ ಹೆಮ್ಮೆನೂ ಕೂಡ ಆಗ್ತದೆ. ಮುಂದಿನ ದಿನಗಳಲ್ಲಿ ಜವಾಬ್ದಾರಿನೂ ಕೂಡ ಹೆಚ್ಚಾಗಿದೆ ಅಂತ ಹೇಳಿ ನಾನು ಈ ಸಂದರ್ಭದಲ್ಲಿ ಭಾವಿಸ್ತೇನೆ. ನಾನು ಎಲ್ಲರೂ ಸಾಕಷ್ಟು ವಿಚಾರಗಳನ್ನ ಮಾತಾಡಿದ್ದಾರೆ. ಯಾಕಂದ್ರೆ ವಿಶೇಷವಾಗಿ ಮಹದೇವ್ ಪ್ರಸಾದ್ ಅವರು ಇವತ್ತು ನಮ್ಮ ಜೊತೆಗೆ ಇಲ್ಲ ಅಂದ್ರೂ ಕೂಡ ನೀವೆಲ್ಲ ನೆನ್ಸ್ಕೊಂಡ್ರಿ, ಅದು ಬಹಳ ಮುಖ್ಯವಾಗಿರ್ತಕ್ಕಂಥದ್ದು. ಯಾಕಂದ್ರೆ ಅವ್ರು ಏನಾದ್ರೂ ಆ ಸಂದರ್ಭದಲ್ಲಿ ಈ ತರ ನಿಮಗೆ ಸಹಕಾರವನ್ನು ಮಾಡದೆ ಹೋಗಿದ್ದಿದ್ರೆ ನನಗನ್ಸುತ್ತೆ ನಾವೆಲ್ಲರೂ ಕೂಡ ಇಲ್ಲಿ ಇರ್ತಿರ್ಲಿಲ್ಲ, ಈ ಕಾರ್ಯಕ್ರಮ ನಡೀತಾನೆ ಇರ್ಲಿಲ್ಲ ಅಂತಕ್ಕಂಥದ್ದು ಒಂದು ಭಾವನೆ. ಆ ಪುಣ್ಯಾತ್ಮ ಈ ಕೆಲಸವನ್ನ ಮಾಡಿಕೊಟ್ಟಿದ್ದಾರೆ. ಆ ಸಂದರ್ಭದಲ್ಲಿ ಕಿಮ್ಮನೆ ರತ್ನಾಕರ್ ಅವರು, ಮಂಜುನಾಥ್ ಗೌಡರು ಮತ್ತೆ ಯಾರ್ಯಾರು ಈ ಕಡೆ ಭಾಗದಲ್ಲಿ ಸಹಕಾರ ಮಾಡಿದ್ದಾರೆ ಅವರಿಗೂ ಕೂಡ ನಾನು ಕೃತಜ್ಞತೆ ಮತ್ತು ಧನ್ಯವಾದಗಳನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಯಾಕೆಂದ್ರೆ ಈಗ ಮಾತಾಡ್ಬೇಕಾದ್ರೆ ಹೇಳಿದ್ರಿಲ್ಲ, ಒಂದೊಂದು ಗ್ರಾಮ ಪಂಚಾಯತಿಗೂ ಮಾನ್ಯ ಸಿದ್ದರಾಮಯ್ಯ ಅವರು ಹೇಳಿದ್ದಾರೆ ಒಂದೊಂದು ಸಂಘಗಳಾಗಬೇಕು ಅಂತ ಹೇಳಿ, ಇಂತಹ ಏನು ಕೃಷಿ ಪ್ರಾಥಮಿಕ ಪತ್ತಿನ ಸಂಘ ಆಗಬೇಕು ಅಂತ ಹೇಳಿ. ಆದ್ರೆ ಇಲ್ಲಿ ನಿಮಗೆ ಡೈರೆಕ್ಟರ್ಸ್ ಮೆಂಬರ್ಸೇ ಜಾಸ್ತಿ ಇಲ್ಲ ಅಂದ್ರೆ ಆಗಕ್ಕೆ ಬರಲ್ಲ. ಈ ಕಡೆ ಭಾಗದಲ್ಲಿ ಅದೊಂದು ತೊಂದರೆ ಇದೆ. ಆದ್ರೆ ರೈತರು ಏನಾದ್ರೂ ಗ್ರಾಮೀಣ ಭಾಗದಲ್ಲಿ ಉಳಿದಿದ್ದಾರೆ ಅಂತ ಹೇಳಿದ್ರೆ ಇವತ್ತು ಕೂಡ ಅದು ಸಹಕಾರಿ ಸಂಘದಿಂದ ಮಾತ್ರ ಇವತ್ತು ರೈತರಿಗೆ ರಕ್ಷಣೆಯನ್ನ ಸಹಕಾರವನ್ನ ಕೊಡೋದ್ರಿಂದ ಇವತ್ತಿದ್ದಾರೆ. ಇಲ್ಲ ಅಂದಿದ್ರೆ ಗುಳೆ ಹೋಗ್ಬಿಡೋರು ಬೇರೆ ಕಡೆಗೆಲ್ಲ ಕೂಲಿ ಕೆಲ್ಸಕ್ಕೆ ಅಂತ ಹೇಳಿ. ಆ ಧೈರ್ಯವನ್ನ ವಿಶ್ವಾಸವನ್ನ ಕೊಟ್ಟಿರೋರು ಯಾರು ಅಂತ ಹೇಳಿದ್ರೆ ಅದರ ಪಕ್ಷಾತೀತವಾಗಿರ್ತಕ್ಕಂಥ ನಿಮ್ಮ ಸಂಘಗಳು. ನಾವೆಲ್ಲ ರಾಜಕಾರಣ ಮಾಡ್ತೀವಿ, ಹೊಡೆದಾಡ್ತಿರ್ತೀವಿ, ಆದ್ರೆ ನೀವು ಮಾತ್ರ ನಿಮ್ ರಾಜಕಾರಣನ ಬಿಟ್ಕೊಟ್ಟೆ ಇಲ್ಲ. ನೀವು ರಾಜಕಾರಣ ಮಾಡದೆ ನಿಮ್ಮ ಒಂದು ಸಂಘಟನೆಯನ್ನ ಇಟ್ಕೊಂಡಿದ್ರಿ. ಇದನ್ನ ನಿಜವಾಗ್ಲೂ ದೇಶದಲ್ಲಿ ಎಲ್ಲಾ ಕಡೆನೂ ಕೂಡ ಇದನ್ನ ಮಾಡ್ಕೊಂಡು ಬಂದಿದ್ರಿ. ಆದ್ರೆ ಎಷ್ಟೊಂದ್ ಸತಿ ರಾಜಕಾರಣಿಯಾಗಿ ಕೆಲಸತಿ ಕಂಪ್ಲೇಂಟ್ ಇರ್ತತಿ ನಿಮ್ಮ ಮೇಲೆ ಅಲ್ಲ ಅರ್ಧ ಜ್ಞಾನೇಂದ್ರ ಅವರೇ, ತುಂಬಾ ಇರ್ಬೇಕು ಅವರೆಲ್ಲ. ಅವರ ಮಂಜುನಾಥ್ ಗೌಡ್ರು ಅದನ್ನೇ ಮಾಡೋದು. ನೀವ್ರ ನೋಡ್ರಿ, ಶುರು ಆಯ್ತು. ಅದಕ್ಕೆ ಹೇಳೋದು ನಮ್ಮನ್ನೆಲ್ಲ ಕರಿಬೇಕಾದ್ರೆ ಹುಷಾರಾಗಿ ಕರಿಬೇಕು ಅಂತ. ಆದ್ರೆ ಎಷ್ಟೇ ಆಗ್ಲಿ ಈ ಸಹಕಾರಿ ಸಂಘ ನಿಜವಾಗ್ಲೂ ನೋಡಿ, ಏನಾದ್ರೂ ರೈತರಿಗೆ, ಯಾಕಂದ್ರೆ ಸರ್ಕಾರಗಳು ಕೆಲವು ಸತಿ ಸಹಕಾರ ಮಾಡದೇ ಇರ್ತಕ್ಕಂಥ ಸಂದರ್ಭದಲ್ಲಿ ಯಾರು ರೈತರಿಗೆ ಆ ಜೀವನಾಳವನ್ನ ಕೊಟ್ಟಿರ್ತಕ್ಕಂಥ ವಿಶ್ವಾಸವನ್ನ ಕೊಟ್ಟಾರ ಅಂತ ಹೇಳಿದ್ರೆ, ಇಂಥ ಸಂಘಗಳಿಂದ ಎಷ್ಟೋ ಸಂದರ್ಭದಲ್ಲಿ, ಕಷ್ಟದ ಸಂದರ್ಭದಲ್ಲಿ ಇವತ್ತು ಸಂಘಗಳು ನಮ್ಮ ರೈತರನ್ನ ಹಿತವನ್ನ ಕಾಪಾಡಿದಾವ ಅಂತ ಹೇಳಿ, ಹೆಚ್ಚು ಪಾಲು ಕಾಪಾಡಿದಾವ ಅಂತ ಹೇಳಿದ್ರೆ ತಪ್ಪಾಗ್ಲಾರ್ದು. ಅದರಿಂದ ಆರ್ಥಿಕ ಹೊರೆನೂ ಕೂಡ ಸರ್ಕಾರಗಳಿಗೆ ಬರ್ತದೆ. ಯಾಕಂದ್ರೆ ಬಡ್ಡಿ ರಹಿತ ಕೊಡ್ತಕ್ಕಂಥದ್ದು ಅದು ಬಹಳ ಕಮ್ಮಿ ಅಲ್ಲ. ಯಾಕಂದ್ರೆ ಇಡೀ ರಾಜ್ಯದಲ್ಲಿ ಇರ್ತಕ್ಕಂಥ ರೈತರಿಗೆ ಬಡ್ಡಿ ರಹಿತ ಸಾಲ ಕೊಡೋದು, ಈಗ ಹೇಳಿದ್ರು 3 ಲಕ್ಷದಿಂದ 5 ಲಕ್ಷಕ್ಕೆ ಬಡ್ಡಿ ರಹಿತ ಮಾಡಿದ್ರು, ಸಾಲ ಕೆಲವು ಏನೋ ಬಡ್ಡಿಯನ್ನ ಮನ್ನಾ ಮಾಡಿದ್ರು ಅಂತ ಮೊನ್ನೆ ಬೆಳಗಾಮಲ್ಲಿ, ಮತ್ತೆ ಬೇರೆ ಬೇರೆ ವಿಚಾರಗಳು ಕೂಡ. ಆದ್ರೆ ನಾನು ಇದ್ರ ಬಗ್ಗೆ ನಾನು ಅಷ್ಟೊಂದು ತಿಳುವಳಿಕೆ ಇಲ್ಲ. ಆದ್ರೆ ನಾನು ಒಂದೇ ಕೇಳೋದು ಮಂಜುನಾಥ್ ಗೌಡ್ರೆ, ಯಾಕಂದ್ರೆ ನಿಮ್ಗೆಲ್ಲ ಅನುಭವ ಇದೆ, ಅದು ಸವಲತ್ತುಗಳು ರೈತರಿಗೆ ಆ ಕೃಷಿಗೆ ಮಾತ್ರ ಹೋಗ್ತಕ್ಕಂಥ ವ್ಯವಸ್ಥೆಯನ್ನ ಮಾಡ್ಬೇಕು. ಕೆಲವು ಸತಿ ಈಗ ನಾನೇ ಬಂದು ಕಾರ್ ಬೇಕು ಅಂದ್ರೆ ನೀವು ಅದಕ್ಕೂ DD ಕೊಟ್ಟು ಬಿಡ್ತೀರಿ, ನೀವು ಬೇಕಾದ್ರೆ ಇನ್ಫ್ಲೂಯೆನ್ಸ್ ಮಾಡಿದ್ರೆ.